के जो हमारा है नमस्कार ये रेडिंग करेंगे गौरव कार्य के गत दो की नंबर कौन सेकंड आई रिक्वेस्ट ऑल कम क्लोजर लिटिल क्लोजर मैम कम सर टू इन्फॉर्म ऑल द पीपल अक्रॉस द सिटी दे शुड बी अवेयर अ वेरी इंपोर्टेंट इनिशिएटिव फॉर देयर हेल्थिंग It is one of the very wonderful and great initiative, and this toll free number will help the citizen across India who have queries regarding cancer or treatment or any kind of a, uh, clinical, psychological issues. Because if any patient or attendant have any kind of such, even in the family, they have a lot of questions. I have seen family and patient going to depression and shock when they have heard of any of the near and dear ones going and getting diagnosed of cancer and they have a lot of questions. Sitting in one place, they can call this call centre, our experts can solve their questions, take it up and also guide them regarding the expert within the nearest reach of the hospital, whether it's Mysore or across India. As you know, the Apollo Hospital, we have the best of the experts, best of the technology, and the, all the mediums for diagnosis, treatment, and psychological well-being of the patient in the facility. And just to tell you in more brief about Apollo Hospital, myself, we have the for cancer treatment, we have the best of the experts. As you know, Dr. Ramya is there, who's a surgical oncologist. specialist. She handles all type of surgical cases related to oncous surgery and Dr. Naveen, he handles all the medical related, uh, related cases regarding the uh, medical oncology. And you know, along with that, very important the diagnostics. We have the best of CT, MRI, ultrasounds, neurologist expertise, histopathological uh, people, clinical psychologists who have a complex care and education regarding the well-being. ಜಯ ಶ್ರೀ ರಾಮೆಲ್ಲರಿಗೂ ನಮಸ್ಕಾರ ಮೈಸೂರು ಒಂದಲ್ಲ ಈ ಒಂದು ಗ್ರೇಟರ್ ಇನಿಷಿಯೇಟಿವ್ಸ್ಗೆ ಯಾವತ್ತು ಇದೊಂದು ಆ ಇನಿಷಿಯೇಟಿವ್ಸ್ಗೆ ಒಂದು ತಾಯಿ ನಾಡು ಅಂತ ಹೇಳ್ಬೋದು ಇವತ್ತು ನಮ್ಮ ಮೈಸೂರಿನ ಅಪೋಲೋದಲ್ಲಿ ಭಾರತದಾದ್ಯಂತ ಕ್ಯಾನ್ಸರ್ನ ಒಂದು ಕೇರ್ಗಾಗಿ ಒಂದು ನಂಬರ್ನ ಅಂದರೆ ನಾವು ಒಬ್ರನ್ನ ಯಾರನ್ನೋ ನಮ್ಮ ಕಷ್ಟ ಕಾಲದ ಸ್ಮರಣೆ ಮಾಡ್ತೀವಿ ಅಂತ ಹೇಳ್ತೀವಲ್ಲ ಆ ಥರ ಕ್ಯಾನ್ಸರ್ ಪೇಷಂಟ್ಸ್ಗಳು ಅದನ್ನು ಗುರುತು ಮಾಡಿಕೊಂಡವರು ಯಾವುದೇ ಗಾಬ್ರಿಗೆ ಒಳಗಾಗದೆ ಒಂದು ಒಳ್ಳೆಯ ಸಜೆಷನ್ನು ಒಂದು ಒಳ್ಳೆಯ ಕೇರ್ನ ಪಡಿಬೇಕು ಅಂತಂದರೆ ಇವತ್ತು ಒಂದು ನಂಬರ್ ಇದೆ ಅದು ಟೋಲ್ ಫ್ರೀ ಮುಕ್ತವಾಗಿ ಇಡೀ ಭಾರತದಾದ್ಯಂತ ಅದು ಒಂದು ದೊಡ್ಡ ಹೆಮ್ಮೆ ಇದು ಬರೀ ಮೈಸೂರು ಕರ್ನಾಟಕ ಅಂತಲ್ಲ ಈ ಭಾರತದಾದ್ಯಂತ ಈ ಒಂದು ನಂಬರ್ ಮೂಲಕ ಅರ್ಲಿ ಸ್ಟೇಜಸ್ ಆಗಿರ್ಬೋದು ಸ್ಟೇಜ್ ಏನೇ ಇರ್ಬೋದು ಆದರೆ ನಿಮ್ಮ ಮನಸ್ಥಿತಿಗೆ ಒಪ್ಪುವಂಥ ನಿಮ್ಮ ಹತ್ತಿರದ ವೈದ್ಯಕೀಯ ಸೌಲಭ್ಯ ಎಲ್ಲಿದೆ ಅಂತ ಗೈಡ್ ಮಾಡುವಂಥ ಒಂದು ಅದ್ಭುತವಾದ ಇನಿಷಿಯೇಟಿವ್ನ ಇವತ್ತು ಅಪೋಲೋ ಇದೆ ಮೈಸೂರಿನ ಈ ಒಂದು ಲಾಂಚ್ಗೆ ನಾನು ಕೂಡ ವೇದಿಕೆಯಲ್ಲಿ ಅವ್ರ ಜೊತೆ ಭಾಗಿಯಾಗಿ ಇಂಥ ಒಂದು ಒಳ್ಳೆಯ ಕೆಲಸದಲ್ಲಿ ಕಿಂಚಿತ್ ಜೊತೆಯಾಗುವಂಥ ಒಂದು ಅವಕಾಶನ ಕೊಟ್ಟಿದ್ದಾರೆ ಕೇಳ್ಕೊಳ್ಳೋದು ಇಷ್ಟೇ ಮೈಸೂರಿಗೆ ಕನ್ನಡಿಗರಾಗಲಿ ಇಡೀ ಭಾರತದಾದ್ಯಂತ ಈ ಭಾಷೆ ಅರ್ಥ ಆಗೋರಾಗಲಿ ಪ್ಲೀಸ್ ಮೇಕ್ ಯೂಸ್ ಆಫ್ ದಿಸ್ ಹೆಲ್ಪ್ ಲೈನ್ ಆ್ಯಂಡ್ ಎಲ್ಲರ ಆರೋಗ್ಯ ಸುಧಾರಿಸಲಿ ಭಗವಂತ ಧನ್ವಂತರಲ್ಲಿ ಪ್ರಾರ್ಥನೆ ಜಗತ್ತು ಸುಖವಾಗಿರಲಿ ನಾವು ಹೇಳೋದೇ ಸರ್ವೇ ಭಗವಂತ ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾಕಷ್ಟಿ ದುಃಖವಾಗ್ಭವೆ ಶಾಂತಿ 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 ಜಗತ್ತು ಯಾವುದೇ ತೊಂದರೆಗಳಿಲ್ಲ ಎಲ್ಲರ ಆರೋಗ್ಯ ಸುಖವಾಗಿರಲಿ ಎನ್ನುವ ಪ್ರಾರ್ಥನೆ ಅವರಿಗೂ ಕೂಡ ಧನ್ಯವಾದಗಳು ನಿಮಗೂ ಕೂಡ ನಾನೊಬ್ಬ ಗಾಯಕ ಈಗ ಹೆಲ್ಪ್ ಹೆಲ್ಪ್ಲೈನ್ ನಂಬರ್ ಅವಶ್ಯಕತೆ ಇದೆ ಅಂತ ಕೇಳಿದೆ ಸರ್ ಈಗ ಎಲ್ಲೋ ನಾವು ಯೋಚನೆ ಮಾಡೋದೇ ಒಂದು ರಿಮೋಟ್ ಜಾಗದಲ್ಲಿ ಇದಾರೆ ಅಂತ ಅಂದ್ಕೋಳೋಣ ಅವ್ರಿಗೆ ಆಸ್ಪತ್ರೆ ದೂರವಾಗಿರ್ಬೋದು ಒತ್ತರ ಈ ಥರ ನನಗೊಂದು ಸಿಂಪ್ಟಮ್ಸ್ ಇದೆ ಅಂತಂದರೆ ತಕ್ಷಣ ಅವ್ರಿಗೆ ಒಬ್ಬ ನುರಿತ ವೈದ್ಯ ಈಗ ಅಪೋಲೋ ಅನ್ನೋ ಒಂದು ಸಂಸ್ಥೆ ಬಹಳ ನಂಬಿಕೆ ಬಹಳಷ್ಟು ಊರುಗಳಲ್ಲಿ ಹಬ್ಬಿ ಅದರ ಸೆಂಟರ್ಸ್ನ ಸ್ಥಾಪನೆ ಮಾಡ್ಕೊಂಡಿರುವಂಥ ಒಂದು ಒಂದು ವ್ಯವಸ್ಥೆನ ಕೊಡ್ತಿರೋಂಥ ಒಂದು ಸಂಸ್ಥೆ ಆರೋಗ್ಯ ಸಂಸ್ಥೆ ಸೊ ಅನಿಸೋದು ನನ್ನ ಅಭಿಪ್ರಾಯದಲ್ಲಿ ಖಂಡಿತ ಅವರಿಗೆ ಅಟ್ಲೀಸ್ಟ್ ಈಗ ಫೋನ್ ಅನ್ನೋದು ಪ್ರತಿಯೊಬ್ಬರ ಕೈಲಿರುವಂಥದ್ದು ಅಟ್ಲೀಸ್ಟ್ ಫೋನ್ ನೋಡಕ್ಕೊಂದು ಫಸ್ಟ್ ಒಪಿನಿಯನ್ ತೊಗೊಂಡು ಒಂದು ಮನಸ್ಸಿಗೆ ಒಂದು ನಿರಾಳುವ ಒಂದು ಕ್ಲಾರಿಟಿನೋ ಕನ್ಫ್ಯೂಷನ್ ಇರೋ ಹಾಗೆ ಮಾಡ್ಕೊಳ್ಳೋದಕ್ಕೆ ಬಹುಶಃದೊಂದು ತುಂಬ ಒಳ್ಳೆ ಇನಿಷಿಯೇಟಿವ್ ಅಂತ ನನ್ನೊಂದು ಅಭಿಪ್ರಾಯ ಒಳ್ಳೆಯ ಒಂದು ಆರೋಗ್ಯವಾದ ಬದುಕು ಸರ್ ಹಿತಮಿತವಾದ ಆಹಾರ ಬೆಳಗ್ಗೆ ಸೂರ್ಯನ ಜೊತೆ ಏಳೋದು ಸೂರ್ಯನ ಜೊತೆ ಮಲಗೋದು ಸೂರ್ಯ ಮುಳುಗೋಕ್ಕೆ ಮುಂಚೆ ಊಟ ಮಾಡೋದು ಒಳ್ಳೆಯ ಯೋಚನೆ ಇಟ್ಕೊಳ್ಳೋದು ಒಳ್ಳೆ ಹವ್ಯಾಸ ಇಟ್ಕೊಳ್ಳೋದು ನಂದಲ್ಲ ಜೀವನ ಭಗವಂತ ಕೊಟ್ಟಿದ್ದ ಪ್ರಸಾದ ಅಂತ ಬದುಕೋದ್ರಲ್ಲೇ ಮನಸ್ಸಿಗೆ ಎಷ್ಟು ನಿರಾಳ ಅದೆ ಅಂತ ನಾನು ಕಂಡುಕೊಂಡಿರೋ ರೀತಿ ಸೊ ಬಹುಶಃ ಒಳ್ಳೆಯ ಬದುಕಿನ ವ್ಯವಸ್ಥೆ ನಮಗಿದ್ರಿಂದೆಲ್ಲ ದೂರ ಇಟ್ಟಿರುತ್ತೆ ಅಂತ ನನ್ನ ಒಂದು ನಂಬಿಕೆ ಇದೆ